ಎಲ್ರಿಗೂ ನಮಸ್ಕಾರ. ಚಳಿಗಾಲ ಬಿತ್ತು ಅಂದರೆ ಹಸಿ ಕಾಳುಗಳ ಅಬ್ಬರ ಶುರುವಾಗುತ್ತೆ. ಎಲ್ಲ ಥರದ ಹಸಿರು ಕಾಳುಗಳು ಜಾಸ್ತಿ ಈ ಟೈಮಲ್ಲಿ ಬೆಳೀತಾರೆ ಮತ್ತು ಜನನೂ ತಿಂತಾರೆ ಜಾಸ್ತಿ. ಆವಾಗ ಸೀಸನಲ್ಲಿ ಸಿಗುವಂತಹ ತರಕಾರಿಗಳು, ಈ ಥರ ಕಾಳುಗಳು ಹೆಲ್ತಿಗೂ ಕೂಡ ಸೂಟ್ ಆಗುತ್ತೆ, ಆರೋಗ್ಯಕರವಾಗಿರುತ್ತೆ. ಇವತ್ತು ನಾನು ಈ ತೊಗರಿ ಕಾಳನ್ನು ಯೂಸ್ ಮಾಡಿಕೊಂಡು ಸೂಪರ್ ಆಗಿರುವಂತಹ ಬಸ್ಸಾರು, ಪಲ್ಯ ಮತ್ತು ಮುದ್ದೆ ರೆಸಿಪಿನ ತೋರಿಸ್ತೀನಿ. ಮೊದಲಿಗೆ ಚೆನ್ನಾಗಿ ಕಾಳನ್ನು ಬಿಡಿಸ್ಕೋಬೇಕು. ಇನ್ನೊಂದು ಕಡೆ ದಂಟಿನ ಸೊಪ್ಪನ್ನು ನೀಟಾಗಿ ಬಿಡಿಸ್ಕೊಂಡ್ಬಿಟ್ಟು ನೀರಲ್ಲಿ ಒಂದು ಎರಡು ನಿಮಿಷ ಈ ಥರ ಸೋಕ್ ಮಾಡಬೇಕು. ಹಾಗೆ ಮಾಡೋದ್ರಿಂದ ಏನಾದರೂ ಕಲ್ಲು ಅಥವಾ ಮಣ್ಣು ಏನಾದರೂ ನಮಗೆ ಕಾಣಿಸ್ದೇನೋ ಇರ್ಬೋದಲ್ವ, ಅದು ತಳದಲ್ಲಿ ಹೋಗಿ ಕೂತ್ಕೊಳ್ಳುತ್ತೆ ಏನಾದರೂ ಇದ್ದರೆ. ಹಾಗಾಗಿ ಈ ಥರ ಮಾಡಿದ್ರೆ ಸೊಪ್ಪು ಸೊಪ್ಪಲ್ಲಿ ಏನೂ ಇರಲ್ಲ, ಚೆನ್ನಾಗಿ ನೀಟಾಗಿ ಕ್ಲೀನ್ ಆಗುತ್ತೆ. ನಂತರ ಅದನ್ನು ಚೆನ್ನಾಗಿ ಈ ಥರ ಕಟ್ ಮಾಡ್ಕೋತಾ ಇದ್ದೀನಿ ಸಣ್ಣ ಸಣ್ಣದಾಗಿ. ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವಂತಹ ಬೆಲ್ ಬಟನನ್ನು ಒತ್ತಿ ಆಲ್ ಅಂತ ಸೆಟ್ ಮಾಡಿಕೊಂಡ್ರೆ ನನ್ನ ಮುಂದಿನ ವೀಡಿಯೋಗಳು ನಿಮಗೆ ನೋಟಿಫಿಕೇಷನ್ ಆಗಿ ಬರುತ್ತೆ. ನಂತರ ಈ ಥರ ಕುಕ್ಕರಲ್ಲಿ ದಂಟಿನ ಸೊಪ್ಪನ್ನು ಹಾಕೋತಾ ಇದ್ದೀನಿ. ಕುಕ್ಕರಲ್ಲಿ ವಿಸಿಲ್ ಹಾಕಿಸ್ತೀನಿ ಅಥವಾ ನಾರ್ಮಲಾಗಿ ಕೂಡ ಬೇಯಿಸ್ಕೋಬೋದು. ನಾನು ವಿಸಿಲ್ ಹಾಕಿಸ್ತಾ ಇದ್ದೀನಿ. ನಂತರ ಕಾಳನ್ನು ಬಿಡಿಸ್ಕೊಂಡಿದ್ನಲ್ವ, ಅದನ್ನು ಕೂಡ ಚೆನ್ನಾಗಿ ತೊಳ್ಕೊಂಡು ಇದಕ್ಕೆ ಸೇರಿಸ್ಕೋಬೇಕು. ನಂತರ ಅದು ಬೇಯೋದಕ್ಕೆ ಕಾಳು ಮತ್ತು ಸೊಪ್ಪಿನ ಅರ್ಧದಷ್ಟು ನೀರನ್ನು ಸೇರಿಸ್ಕೋಬೇಕು. ಈ ಥರ ನೀರು ಸ್ವಲ್ಪ ಸ್ವಲ್ಪ ಮೇಲ್ಗಡೆ ಕಾಣಿಸ್ಬೇಕು, ತುಂಬ ಹಾಕೋದೇನು ಬೇಕಾಗಲ್ಲ, ಅಷ್ಟು ಹಾಕಿದ್ರೆ ಕರೆಕ್ಟಾಗಿರುತ್ತೆ. ನಂತರ ರುಚಿಗೆ ತಕ್ಕಷ್ಟು ಉಪ್ಪು ಉಪ್ಪು ಹಾಕಿ ಬೇಯಿಸಿದ್ರೆ ಚೆನ್ನಾಗಿರುತ್ತೆ. ನಂತರ ಕಾಲು ಟೀ ಸ್ಪೂನಷ್ಟು ಸಕ್ಕರೆನ ಸೇರಿಸ್ತಾ ಇದ್ದೀನಿ. ಯಾಕಂದರೆ ಸಕ್ಕರೆನ ಸೇರಿಸಿದ್ರೆ ಗ್ರೀನ್ ಕಲರ್ ಇರುವಂತಹ ಬಟಾಣಿ ಅಥವಾ ಎಲ್ಲನೂ ಗ್ರೀನಾಗಿಯೇ ಇರುತ್ತೆ, ಇಲ್ಲಾಂದರೆ ಬೇರೆ ಕಲರ್ ಬರುತ್ತೆ, ಒಂಥರ ಕಪ್ಪು ಕಲರ್ ಬರುತ್ತೆ. ಇಲ್ಲಾಂದರೆ ಎಲ್ಲೋ ಹಾಕ್ಕೋಬೇಕು, ಯಾವುದಾದ್ರೂ ಪರವಾಗಿಲ್ಲ. ಈ ಥರ ಸಕ್ಕರೆ ಹಾಕಿದ್ರೂ ಚೆನ್ನಾಗಿರುತ್ತೆ. ನಂತರ ಅದು ರುಬ್ಬೋದಕ್ಕೆ ಮಸಾಲೆನ ರೆಡಿ ಮಾಡ್ಕೋತಾ ಇದ್ದೀನಿ. ಟೊಮೆಟೊನ ಚೆನ್ನಾಗಿ ಈ ಥರ ದೊಡ್ಡ ದೊಡ್ಡಕ್ಕೆ ಕಟ್ ಮಾಡ್ಕೋತಾ ಇದ್ದೀನಿ. ಟೊಮೆಟೊ ಬೀಜನ ಬಿಡಿಸಿ ಈ ಥರ ಮಿಕ್ಸಿ ಜಾರ್ಗೆ ಹಾಕ್ಕೋಬೇಕು. ನಂತರ ಅದಕ್ಕೆ ಒಂದು ಗಡ್ಡೆಯಷ್ಟು ಬೆಳ್ಳುಳ್ಳಿನ ಸೇರಿಸ್ತಾ ಇದ್ದೀನಿ. ನಂತರ ನಾಲ್ಕೈದು ಹಸಿಮೆಣಸು, ಎರಡು ಇಂಚಷ್ಟು ಚಕ್ಕೆ ಮತ್ತು ಶುಂಠಿ ಒಂದು ಇಂಚಷ್ಟು ಈ ಥರ ಕಟ್ ಮಾಡಿಕೊಂಡು ಸೇರಿಸ್ಕೋಬೇಕು. ನಂತರ ಒಂದು ಹಿಡಿಯಷ್ಟು ಕೊತ್ತಂಬರಿ ಸೊಪ್ಪು, ಇದನ್ನು ಕೂಡ ಕಟ್ ಮಾಡಿ ಸೇರಿಸ್ಕೋಬೇಕು. ಈ ಮಸಾಲೆನೆಲ್ಲ ಎಣ್ಣೆಯಲ್ಲಿ ಫ್ರೈ ಮಾಡಿ ಕೂಡ ಮಾಡ್ಕೋಬೋದು, ಇಲ್ಲ ಹೀಗೆ ಕೂಡ ಮಾಡ್ಕೋಬೋದು. ಎರಡು ಡಿಫ್ರೆಂಟಾಗಿರೋ ಟೇಸ್ಟ್ ಬರುತ್ತೆ. ನಂತರ ಒಂದು ಬಟ್ಲು ಕಾಯಿ ತುರಿನ ಸೇರಿಸ್ಕೋಬೇಕು. ಹಸಿ ಕೊಬ್ಬರಿನ ಸೇರಿಸೋದ್ರಿಂದ ರುಚಿ ಚೆನ್ನಾಗಿರುತ್ತೆ. ನಂತರ ಸ್ವಲ್ಪ ನೀರನ್ನು ಹಾಕ್ಕೊಂಡು ಹುಣಸೆ ಹಣ್ಣನ್ನು ಸೇರಿಸ್ಕೊಂಡು ನುಣ್ಣಗೆ ರುಬ್ಕೋಬೇಕು. ಇನ್ನೊಂದು ಕಡೆ ಇಲ್ಲಿ ವಿಸಿಲ್ ಹಾಕಿದೆ. ನಂತರ ಈ ಥರ ನುಣ್ಣಗೆ ಪೇಸ್ಟ್ ಮಾಡ್ಕೊಂಡಿದ್ದೀನಿ ನೋಡಿ. ಕುಕ್ಕರಿನ ವಿಸಿಲ್ ಹೋಗಿದೆ. ಇವಾಗ ಈ ಥರ ನೋಡ್ಕೋಬೇಕು ಬೆಂದಿದೆಯಾ ಅಂತ.
ಎರಡು ವಿಸಿಲ್ ಹಾಕ್ಸಿದ್ರೆ ಸಾಕಾಗುತ್ತೆ, ಚೆನ್ನಾಗಿ ಬೆಂದಿರುತ್ತೆ ನೋಡಿ. ಈ ಥರ ತುಂಬ ಮೆತ್ತಗಾಗೋದು ಬೇಡ, ಕರ್ಗೋಗೋದೇನು ಬೇಕಾಗಲ್ಲ. ಈ ಥರ ಬೇಯಿಸ್ಕೊಂಡ್ರೆ ಸಾಕು ನೋಡಿ, ಈ ಥರ ಆದರೆ ಸಾಕಾಗುತ್ತೆ. ಸಾರಿನ ತಿಕ್ನೆಸ್ಸಿಗೋಸ್ಕರ ಒಂದು ಸೌಟಷ್ಟು ಕಾಳು ಮತ್ತು ಸೊಪ್ಪಿನ ಮಿಶ್ರಣನ ಇದಕ್ಕೆ ಹಾಕ್ಕೊಂಡು ನುಣ್ಣಗೆ ರುಬ್ಕೋಬೇಕು ಈ ಥರ. ನಂತರ ಕಾಳನ್ನು ಬಸ್ಕೊಂಡು ಕಾಳು ಮತ್ತು ನೀರನ್ನು ಬೇರೆ ಮಾಡ್ಕೋಬೇಕು. ನಂತರ ನಾವು ಯಾವ ತಟ್ಟೆಯಲ್ಲಿ ಸಾರು ಮಾಡಬೇಕೋ ಆ ತಟ್ಟೆಗೆ ಈ ನೀರನ್ನೆಲ್ಲ ಈ ಥರ ಸೇರಿಸ್ಕೋಬೇಕು. ನಂತರ ರುಬ್ಬಿರುವಂತಹ ಮಸಾಲೆನ ಹಾಕ್ಕೋಬೇಕು. ಎಷ್ಟು ಬೇಕೋ ಅಷ್ಟು ಕನ್ಸಿಸ್ಟೆನ್ಸಿನ ನೋಡಿಕೊಂಡು ನಂತರ ನೀರು ಸೇರಿಸ್ಕೋಬೇಕು. ನಾನು ಇಷ್ಟು ಕನ್ಸಿಸ್ಟೆನ್ಸಿಲಿ ಇಟ್ಟಿದ್ದೆ. ಸ್ವಲ್ಪ ಗಟ್ಟಿ ಬೇಕು ಅನ್ನೋರು ಇನ್ನೂ ಸ್ವಲ್ಪ ನೀರು ಕಮ್ಮಿ ಹಾಕ್ಕೋಬೇಕು. ಈ ಥರ ಕನ್ಸಿಸ್ಟೆನ್ಸಿಲಿದ್ದರೆ ಕರೆಕ್ಟಾಗಿ ಇರುತ್ತೆ. ನಂತರ ಇದಕ್ಕೆ ಒಗ್ಗರಣೆನ ಮಾಡ್ಕೋಬೇಕು. ಒಗ್ಗರಣೆಗೆ ಎಣ್ಣೆ, ಅದಕ್ಕೆ ಮತ್ತು ಜೀರಿಗೆ, ಒಂದು ಸ್ಪೂನ್ ಆಗುವಷ್ಟು ಸಾಸಿವೆ ಎಲ್ಲನೂ ಹಾಕ್ಕೊಂಡು ಅದು ಚಟಪಟ ಅಂದಿದ್ದ ಹಾಗೆಯೇ ಅದಕ್ಕೆ ಒಣಮೆಣಸನ್ನು ಈ ಥರ ಕಟ್ ಮಾಡಿ ಸೇರಿಸ್ಕೋಬೇಕು. ಈರುಳ್ಳಿನೂ ಹಾಕ್ಕೊಂಡಿದ್ದೀನಿ. ನಂತರ ರುಚಿನ ನೋಡಿಕೊಂಡು ಉಪ್ಪನ್ನು ಸೇರಿಸ್ಕೋಬೇಕು. ಕಲ್ಲುಪ್ಪನ್ನು ಹಾಕಿದ್ರೆ ಚೆನ್ನಾಗಿರುತ್ತೆ. ನಂತರ ಈ ಥರ ಒಗ್ಗರಣೆನ ಮಾಡಿಕೊಂಡು ಒಂದು ಸ್ವಲ್ಪ ಹೊತ್ತು ಕುದಿಯೋದಕ್ಕೆ ಬಿಟ್ಬಿಡಬೇಕು. ಹಾಗೆಯೇ ಚೆನ್ನಾಗಿ ಕುದ್ದಷ್ಟು ರುಚಿ ಜಾಸ್ತಿ ಆಗುತ್ತೆ. ಮುದ್ದೆಗೆ ಮತ್ತು ಅನ್ನಕ್ಕೆ ಇದು ಬೆಸ್ಟ್ ಕಾಂಬಿನೇಷನ್ ಆಗಿರುತ್ತೆ, ತುಂಬ ರುಚಿಯಾಗಿರುತ್ತೆ. ಬಸ್ಸಾರು ಮಾಡಿದ್ದಾಯ್ತು. ಇವಾಗ ಅದಕ್ಕೆ ಪಲ್ಯನ ಮಾಡ್ಕೋಬೇಕು. ಈರುಳ್ಳಿನ ಹೆಚ್ಕೊಂಡಿದ್ದೀನಿ. ನಂತರ ಒಂದು ಬಾಣಲಿನ ತಗೊಂಡು ಎಣ್ಣೆ, ಸಾಸಿವೆ ಮತ್ತು ಜೀರಿಗೆ ಹಾಕ್ಕೊಂಡು ಚೆನ್ನಾಗಿ ಹುರ್ಕೋಬೇಕು. ಸಾಸಿವೆ ಮತ್ತು ಜೀರಿಗೆ ಹಾಕಿದ್ರೆ ಸ್ವಲ್ಪ ಜಾಸ್ತಿ ಹಾಕಿದ್ರೆ ಚೆನ್ನಾಗಿರುತ್ತೆ ಇದಕ್ಕೆ. ನಂತರ ಒಂದು ಎಂಟತ್ತು ಕರಿಬೇವಿನ ಎಲೆನ ಸೇರಿಸ್ತಾ ಇದ್ದೀನಿ. ನಂತರ ಈರುಳ್ಳಿನ ಹಾಕ್ಕೋಬೇಕು. ಈರುಳ್ಳಿ ಚೆನ್ನಾಗಿ ಹಸಿ ವಾಸನೆ ಹೋಗೋ ಥರ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಹಾಗೆ ಮಾಡೋದ್ರಿಂದ ರುಚಿಯಾಗಿರುತ್ತೆ. ನಾವು ಕಾಳು ಮತ್ತು ಸೊಪ್ಪನ್ನು ಬೇರೆ ಮಾಡಿಟ್ಕೊಂಡಿದ್ವಲ್ಲ, ಅದನ್ನು ಇದಕ್ಕೆ ಸೇರಿಸ್ಕೋಬೇಕು. ಇದಕ್ಕೆ ಉಪ್ಪು ಬೇಕಾಗಲ್ಲ, ಯಾಕಂದರೆ ನಾನು ಬೇಯಿಸ್ಬೇಕಾದ್ರೇ ಉಪ್ಪು ಹಾಕಿದ್ದೀನಿ, ಹಾಗಾಗಿ ಉಪ್ಪು ಕರೆಕ್ಟಾಗಿ ಇರುತ್ತೆ, ಮತ್ತು ಬೇಕಾಗಲ್ಲ. ನಂತರ ಈ ಪಲ್ಯನ ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಇದಕ್ಕೆ ಹಸಿ ಕಾಯಿ ತುರಿನ ಸೇರಿಸ್ಕೋಬೇಕು. ಈ ಥರ ಕಾಯಿ ತುರಿನ ಸೇರಿಸಿದ್ರೆ ರುಚಿ ಇನ್ನೂ ಜಾಸ್ತಿ ಆಗುತ್ತೆ. ಪಲ್ಯ ಇದನ್ನು ಚಪಾತಿಗೆ ಇದಕ್ಕೆಲ್ಲ ಬೆಸ್ಟ್ ಕಾಂಬಿನೇಷನ್ ಅಂತ ಹೇಳ್ಬೋದು. ತುಂಬಾ ರುಚಿಯಾಗಿರುತ್ತೆ. ಬಸ್ಸಾರು ಅಲ್ಲದೇನೂ ಕೂಡ ಈ ಪಲ್ಯನ ಮಾಡಿಕೊಂಡು ತಿನ್ಬೋದು. ಇದನ್ನು ನುಗ್ಗೆ ಸೊಪ್ಪಲ್ಲಿ ಮಾಡಿದ್ರೆ ಇನ್ನೂ ಚೆನ್ನಾಗಿರುತ್ತೆ. ನಾನಿವತ್ತು ತಂಟಿನ ಸೊಪ್ಪು ಇತ್ತು, ಅದನ್ನು ಹಾಕಿ ಮಾಡ್ತಾ ಇರೋದು. ನೋಡಿ, ಬಸ್ಸಾರು ಕೂಡ ಚೆನ್ನಾಗಿ ಕುದ್ದು ರೆಡಿಯಾಗಿದೆ. ಈ ಥರ ಕನ್ಸಿಸ್ಟೆನ್ಸಿಲಿ ಇದೆ, ತುಂಬ ರುಚಿಯಾಗಿ ಬಂದಿತ್ತು.
ನಾವು ಡೈಲಿ ಮುದ್ದೆ ತಿನ್ನಲ್ಲ, ಆದರೂ ಅಪರೂಪಕ್ಕೆ ಮಾಡೋಣ ಅಂತ ನಂತರ ಮುದ್ದೆನ ಮಾಡಿದೆ, ಅದನ್ನು ಕೂಡ ಶೇರ್ ಮಾಡ್ತಾಯಿದ್ದೀನಿ. ಒಂದು ತಟ್ಟೆಗೆ ಮೂರು ಕಪ್ನಷ್ಟು ನೀರನ್ನು ಸೇರಿಸ್ಕೋಬೇಕು. ಮೂರು ಕಪ್ ನೀರಿಗೆ ಅರ್ಧ ಕಪ್ನಷ್ಟು ರಾಗಿ ಹಿಟ್ಟನ್ನು ಈ ಥರ ಹಾಕ್ಕೋಬೇಕು. ನಂತರ ಅದು ಗಂಟಿಲ್ದಂಗೆ ನೀಟಾಗಿ ಕಲಿಸ್ಕೋಬೇಕು. ನಾನು ಹೇಳೋ ಥರ ಮಾಡಿದ್ರೆ ಸ್ವಲ್ಪನೂ ಗಂಟಿರಲ್ಲ, ಸಾಫ್ಟಾಗಿರುವಂಥ ಪರ್ಫೆಕ್ಟಾಗಿರುವಂತಹ ಮುದ್ದೆನ ಮಾಡ್ಕೋಬೋದು. ಇಲ್ಲಿ ನಾನು ಎರಡು ದೊಡ್ಡ ಮುದ್ದೆ, ಒಂದು ಸಣ್ಣ ಮುದ್ದೆ ಆಗಿತ್ತು ನಾನು ಮಾಡಿರೋ ಕ್ವಾಂಟಿಟಿಗೆ. ನಂತರ ಒಲೆ ಮೇಲಿಟ್ಟು ಕೈ ಬಿಡ್ದಂಗೆ ಈ ಥರ ಚೆನ್ನಾಗಿ ಕಲಕ್ತಾನೆ ಇರಬೇಕು. ಕೈ ಬಿಟ್ಟರೆ ಚೆನ್ನಾಗಿರಲ್ಲ. ನಂತರ ಅದಕ್ಕೆ ಉಪ್ಪನ್ನು ಸೇರಿಸಿದ್ದೀನಿ. ಚಿಟಿಕೆ ಉಪ್ಪನ್ನು ಸೇರಿಸ್ಕೋಬೇಕು, ಸಪ್ಪೆ ಆಗಿರಬಾರ್ದು, ಉಪ್ಪನ್ನು ಸೇರಿಸ್ಕೋಬೇಕದು. ಅದು ಸ್ಕಿಪ್ ಆಗಿಬಿಟ್ಟಿದೆ ವೀಡಿಯೋ ಮಾಡಬೇಕಾದ್ರೆ. ಉಪ್ಪನ್ನು ಸೇರಿಸ್ಕೊಂಡು ಈ ಥರ ಅಂಬ್ಲಿ ಮಾಡ್ತೀವಲ್ಲ, ಆ ಥರ ಕನ್ಸಿಸ್ಟೆನ್ಸಿಲಿ ಚೆನ್ನಾಗಿ ಕುದಿಯೋ ಥರ ಆಗಬೇಕು ನೋಡಿ. ಈ ಥರ ಚೆನ್ನಾಗಿ ಬೇಯಿಸ್ಕೋಬೇಕು. ಈ ಥರ ಚೆನ್ನಾಗಿ ಬೇಯಿಸೋದ್ರಿಂದ ಗಂಟಾಗಲ್ಲ, ಮುದ್ದೆನೂ ತುಂಬ ಅಂದರೆ ತುಂಬ ಸಾಫ್ಟಾಗಿ ಬರುತ್ತೆ. ಫಸ್ಟ್ ಟೈಮ್ ಮಾಡೋರು ಕೂಡ ಈ ಥರ ಪ್ರೊಸೆಸ್ ಮಾಡಿದ್ರೆ ಪರ್ಫೆಕ್ಟಾಗಿರುವಂತಹ ಮುದ್ದೆನ ಮಾಡ್ಕೋಬೋದು. ಕನ್ಸಿಸ್ಟೆನ್ಸಿನ ಕರೆಕ್ಟಾಗಿ ನೋಡ್ಕೊಳ್ಳಿ, ಈ ಥರ ಕನ್ಸಿಸ್ಟೆನ್ಸಿ ಬರಬೇಕು. ಈ ಟೈಮಲ್ಲಿ ಒಂದು ಕಪ್ನಷ್ಟು ರಾಗಿ ಹಿಟ್ಟನ್ನು ಸೇರಿಸ್ಕೊಂಡಿದ್ದೀನಿ ನೋಡಿ. ಒಂದು ಕಪ್ಪನ್ನು ಸೇರಿಸ್ಕೊಂಡು ನೀಟಾಗಿ ಕಲಿಸ್ಕೋಬೇಕು. ಈ ಥರ ನೀಟಾಗಿ ಕಲಿಸ್ಕೊಂಡ್ರೆ ಅದು ಗಂಟಿಲ್ದಂಗೆ ಮುದ್ದೆ ಆಗುತ್ತೆ. ಅದು ಗಂಟು ಆಗೋದೇ ಇಲ್ಲ. ಮೊದಲು ನಾವು ಹಿಟ್ಟನ್ನು ಹಾಕಿ ಕಲಿಸ್ಕೊಂಡಿರೋದಕ್ಕೆ ಗಂಟಾಗೋದಿಲ್ಲ. ಈ ಥರ ಚೆನ್ನಾಗಿ ಬರುತ್ತೆ. ಒಲೆ ಮೇಲೆ ಒಂದು ಎರಡು ನಿಮಿಷ ಈ ಥರ ಚೆನ್ನಾಗಿ ಕಲಸಿದ್ರೆ ಚೆನ್ನಾಗಿ ಬರುತ್ತೆ. ಅದು ತುಂಬ ಮಾಡಬೇಕು ಅಂದರೆ ಮುದ್ದೆ ಕೋಲು ಆ ಥರದ್ದೆಲ್ಲ ಬಳಸ್ತಾರೆ. ಒಂದು ಎರಡು ನಾಲ್ಕು ಮುದ್ದೆ ಮಾಡೋದಕ್ಕೆ ಸೌಟೆ ಸಾಕಾಗುತ್ತೆ. ನಾವು ಡೈಲಿ ಯೂಸ್ ಮಾಡೋದು ಈ ಥರದ್ದು. ಕೆಲವೊಬ್ಬರು ಲಟ್ಟಣಿಗೆ ಇಟ್ಕೊಂಡು ಕೂಡ ಮಾಡ್ತಾರಂತೆ, ನಾನು ವೀಡಿಯೋದಲ್ಲಿ ನೋಡಿದೆ, ಆದರೆ ನಾನು ಸೌಟಲ್ಲಿ ಮಾಡಿದ್ದೀನಿ. ಪರ್ಫೆಕ್ಟಾಗಿ ಬರುತ್ತೆ. ಈ ಥರ ಚೆನ್ನಾಗಿ ಕಲಿಸ್ಬಿಟ್ಟು ಅದನ್ನು ಸ್ಟವ್ ಆಫ್ ಮಾಡಿ ಆಮೇಲೆ ಅದಕ್ಕೆ ಮುಚ್ಚಿ ಇಡಬೇಕು. ಒಂದು ಐದು ನಿಮಿಷ ಮುಚ್ಚಿ ಇಟ್ಬಿಟ್ಟು ನಂತರ ಈ ಥರ ಒಂದು ತಟ್ಟೆನ ತಗೊಂಡು ಅದಕ್ಕೆ ನೀರನ್ನು ತಾಗಿಸ್ಕೋಬೇಕು. ನೀರನ್ನು ತಾಗಿಸಿದ್ರೆ ಮುದ್ದೆ ಅಂಟಲ್ಲ ಪ್ಲೇಟಿಗೆ, ಹಾಗಾಗಿ ತಾಗಿಸ್ಕೊಂಡು ಈ ಥರ ಎಷ್ಟು ದೊಡ್ಡ ಮುದ್ದೆ ಬೇಕೋ ಅಷ್ಟು ಹಿಟ್ಟನ್ನು ಈ ಥರ ಹಾಕ್ಕೊಂಬಿಟ್ಟು ಕೈಯಿಂದ ಚೆನ್ನಾಗಿ ಈ ಥರ ಉಂಡೆ ಮಾಡ್ಕೋಬೇಕು. ಮುದ್ದೆ ಕಟ್ಟೋದು ಅಂತಾರೆ, ಏನೋ ಅಂತಾರೆ ಇದಕ್ಕೆ, ನನಗೆ ಅಷ್ಟು ಗೊತ್ತಿಲ್ಲ. ಈ ಥರ ಚೆನ್ನಾಗಿ ಕಲಿಸ್ಕೋಬೇಕು. ನೀರನ್ನು ಕೈಗೆ ಅಂಟಿಸ್ಕೊಂಡು ಅಂಟಿಸ್ಕೊಂಡು ಈ ಥರ ಕಲಿಸ್ಕೊಂಡ್ರೆ ಪರ್ಫೆಕ್ಟಾಗಿರುವಂಥ ಮುದ್ದೆ ಬರುತ್ತೆ. ಒಂಚೂರು ಗಂಟಿರಲ್ಲ. ಈ ಥರ ಮಾಡಿದ್ರೆ ನೀಟಾಗಿ ಬರುತ್ತೆ. ನಾನಿದನ್ನು ತುಂಬ ಸಲ ಮಾಡಿಲ್ಲ, ರೌಂಡಾಗಿ ನನಗೆ ಮಾಡೋಕ್ಕೆ ಬರಲ್ಲ ಎಲ್ಲರ ಥರ ಮುದ್ದೆನ. ಆದರೆ ಕರೆಕ್ಟಾಗಿ ಮಾಡಿದ್ದೀನಿ, ಗಂಟಿಲ್ದಂಗೆ ಚೆನ್ನಾಗಿ ಬೆಂದಿದೆ ಕೂಡ ಇದು. ನಂತರ ಇದನ್ನು ಹಾಟ್ ಬಾಕ್ಸ್ಗೆ ಹಾಕಿದೆ ನಾನು. ಸ್ವಲ್ಪ ಹೊತ್ತು ಲೇಟ್ ಇತ್ತು ನಮಗೆ ಊಟ ಮಾಡೋದು, ಹಾಗಾಗಿ ಹಾಟ್ ಬಾಕ್ಸ್ಗೆ ಹಾಕಿದೆ. ನಾನು ಮಾಡಿರೋ ಕ್ವಾಂಟಿಟಿಗೆ ಎರಡು ಈ ಸೈಜು ಮುದ್ದೆ ಆಯಿತು, ಒಂದು ಚಿಕ್ಕ ಮುದ್ದೆ ಆಯಿತು. ಇವಾಗ ಊಟಕ್ಕೆ ಬಡಿಸೋದನ್ನು ತೋರಿಸ್ತೀನಿ. ಮೊದಲು ಕಾಳಿನ ಪಲ್ಯನ ಹಾಕ್ಕೊಂಬಿಟ್ಟು ನಂತರ ಮುದ್ದೆನ ಹಾಕ್ಕೋಬೇಕು. ಬಿಸಿ ಬಿಸಿಯಾಗಿರೋ ಮುದ್ದೆ ಜೊತೆ ಈ ಸಾರು ಮತ್ತು ಪಲ್ಯ ತುಪ್ಪದ ಕಾಂಬಿನೇಷನ್ ಚೆನ್ನಾಗಿರುತ್ತೆ. ಮುದ್ದೆ ಮೇಲೆ ಈ ಥರ ಪ್ರೆಸ್ ಮಾಡಿ ತುಪ್ಪ ಹಾಕೋಕ್ಕೆ ಅದು ಸರಿಯಾಗಿ ನನಗೆ ಬಂದಿಲ್ಲ. ನಂತರ ಸಾರನ್ನು ಹಾಕ್ಕೋತಾ ಇದ್ದೀನಿ. ನಂತರ ಅದಕ್ಕೆ ಸ್ವಲ್ಪ ತುಪ್ಪನ ಹಾಕ್ಕೋಬೇಕು. ನಂತರ ಈ ಥರ ಕೈಯಿಂದ ಹಾಕಿದ್ರೆ ಕೈಗೆ ಅಂಟ್ಕೊಂಡ್ಬಿಡುತ್ತೆ, ಹಾಗಾಗಿ ಸಾಂಬಾರನ್ನ ತಾಗಿಸ್ಕೊಂಡು ಆಮೇಲೆ ಸಾರು ಮತ್ತು ಪಲ್ಯದ ಜೊತೆ ತಿನ್ನಬೇಕು. ರೆಸಿಪಿ ಇಷ್ಟ ಆದರೆ ಫಾಲೋ ಮಾಡಿ. Thank you.